ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯಿಂದ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ ಅವರು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳೆಲ್ಲ ಸೇರಿ ಒಂದು ಮೀಟಿಂಗ್ ಮಾಡಿ, ಸಕ್ಸಸ್ ಮಾಡಿ ಒಂದು ಕಾರ್ಪೊರೇಟ್ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾ ಇದ್ದೀರಾ. ನಿಮ್ಮ ಹೆಸರು ಮತ್ತೆ ತಮ್ಮ ಪರಿಚಯ ಹೇಳಿ ಸರ್, ಯಾವ ಕ್ಷೇತ್ರ?
ಸರ್, ನಮ್ಮ ಹೆಸರು ಪಿ ಶಿವಣ್ಣ ಅಂತ, ಕೆಆರ್ಪುರ ಕ್ಷೇತ್ರ, ವಾರ್ಡ್ ನಂಬರ್ 21, ಉದಯನಗರ. ಅದಕ್ಕೆ ನಾವು ಅಭ್ಯರ್ಥಿಯಾಗಿ ಇದು, ಆಕಾಂಕ್ಷಿಯಾಗಿ ಅಪ್ಲಿಕೇಶನ್ ತಗೊಂಡಿದ್ದೀರಿ. ಕ್ಯಾಟಗಿರಿಗಳು ಇನ್ನೂ ಬಂದಿಲ್ಲ. ಅದರಿಂದ ನಾವು ಸುಮಾರು ವರ್ಷಗಳಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದೀವಿ ಕಾಂಗ್ರೆಸ್ ಪಕ್ಷದಲ್ಲಿ. ಎ ಕೃಷ್ಣಪ್ಪ ಅವರು ಇದ್ದಾಗಿಂದನೂ ಮಾಡ್ಕೊಂಡ್ ಬರ್ತಾ ಇದ್ದೀರಿ. ಆಮೇಲೆ ಬಸವರಾಜ್ ಅವ್ರು ಬಂದ್ರು, ನಾರಾಯಣ ಸ್ವಾಮಿ ಅವ್ರು ಬಂದ್ರು, ಇವಾಗ ನಮ್ಮ ಡಿ.ಕೆ. ಮೋಹನ್ ಬಾಬು ಅಣ್ಣವ್ರು ಬಂದವ್ರೆ. ಎಲ್ಲಾರ ಪರವಾಗೂ ನಾವು ಕೆಲಸ ಮಾಡ್ಕೊಂಡ್ ಬರ್ತಾನೆ ಇದ್ದೀರಿ. ಹಾಗೂ ಆಮೇಲೆ ನಮ್ಮ ಡಿಸ್ಟಿಕ್ ವೈಸ್ ಪ್ರೆಸಿಡೆಂಟ್ ಮಾಡಿದ್ದಾರೆ ನಮ್ಗೆ ಕಾಂಗ್ರೆಸ್ ಸಮಿತಿಯಿಂದ. ಇನ್ನು ಬೇರೆ ಸಮಾಜಮುಖಿ ಸೇವೆಗಳು ಎಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಉದಯನಗರದಲ್ಲಿ ಜನಸೇವೆಗಳು ಎಲ್ಲ ಮಾಡ್ಕೊಂಡು, ಎಲ್ಲಾರ್ಗು ನಮ್ ಕೈಲಾದಂತ ಸಹಾಯ ಮಾಡ್ಕೊಂಡು ಒಂದು ಪಕ್ಷಕ್ಕೋಸ್ಕರ ದುಡಿತಾ ಇದ್ದೀವಿ. ಅದರಿಂದ ನಮ್ಗೆ ಕನ್ನಡ ಸಂಘದಿಂದ 25 ವರ್ಷ ಉದಯನಗರ ಕನ್ನಡ ಸಂಘ ಅಧ್ಯಕ್ಷರಾಗಿ ನಾನು 25 ವರ್ಷದಿಂದ ಮಾಡ್ಕೊಂಡ್ ಬಂದಿದ್ದೀನಿ. ಅದನ್ನೆಲ್ಲ ಕೆಲಸ ಕಾರ್ಯಗಳು ಮಾಡಿ, ಉದಯನಗರದಲ್ಲಿ ದೇವಸ್ಥಾನಗಳಿಗೆಲ್ಲ ಇದು ಮಾಡ್ಬಿಟ್ಟು ಎಲ್ಲ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಿಂದ ನಾವು ಕಾಂಗ್ರೆಸ್ ಪಕ್ಷದಿಂದ ಆಕಾಂಕ್ಷಿಯಾಗಿ ಮಾಡ್ತಾ ಇದೀವಿ, ಜನಸೇವೆ ಮಾಡ್ಕೊಂಡ್ ಬರ್ತಾ ಇದೀವಿ. ಅದರಿಂದ ಮುಂದೆ ಮಾಡ್ಕೊಂಡ್ ಬರೋಕೆ ನಮ್ಗೆ ಇನ್ನ ಇದೊಂದು ಅವಕಾಶ ಇದೆ, ಅದಕ್ಕೋಸ್ಕರ ಅಪ್ಲಿಕೇಶನ್ ತಗೊಂಡಿದ್ದೀರಿ.
ಸರ್, ತಾವು ಸರ್, ನೀವು ಹಿರಿಯರು ತಾವು ಸರ್, ಎಷ್ಟು ವರ್ಷದಿಂದ ಇದ್ದೀರಾ ಸರ್ ತಾವು ಕಾಂಗ್ರೆಸ್ ಪಕ್ಷದಲ್ಲಿ?
95ರಿಂದ, ಎ ಕೃಷ್ಣಪ್ಪ ಇದ್ರಿಂದನೂ ಇಲ್ಲಿವರೆಗೂ ಕಾಂಗ್ರೆಸ್ ಪಕ್ಷದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಈಗ ಏನಿದೆ ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ, ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಅವರು ಎಲ್ಲರೂ ಸೇರಿ ಒಂದು ಐದು ಗ್ಯಾರಂಟಿ ತಂದು ಬಡವರಿಗೋಸ್ಕರನೇ 80ರಿಂದ 90 ಸಾವಿರ ಕೋಟಿ ಮೀಸಲಿಟ್ಟು ಅಷ್ಟು ಹಣ ಬಂದು ಬಡವರಿಗೆ ಸೇರ್ತಾ ಇದೆ. ಒಂದು ಐದು ಗ್ಯಾರಂಟಿ, ಒಂದು ಹೆಣ್ಮಕ್ಳು ಒಂದು 2000 ಸೇರೋದಾಗ್ಲಿ, ವಿದ್ಯಾರ್ಥಿಗಳಿಗೆ ಸವಲತ್ತುಗಳಾಗ್ಲಿ, ಮಹಿಳೆಯರಿಗೆ ಉಚಿತ ಪ್ರಯಾಣ ಆಗ್ಲಿ, ಬಡವರಿಗೆ ಅಕ್ಕಿ ಕೊಡೋದಾಗ್ಲಿ, ಇದೆಲ್ಲ ಒಂದು ಐದು ಗ್ಯಾರಂಟಿ ನೀವು ಒಂದು ಕಾರ್ಪೊರೇಟರ್ ಒಂದು ಹೆಲ್ಪ್ ಆಗುತ್ತೆ ಮತ್ತು ಒಂದು ಪ್ಲಸ್ ಪಾಯಿಂಟ್ ಆಗ್ಬೋದಾ ಸರ್?
ಡೆಫಿನೆಟ್ಲಿ ಆಗುತ್ತೆ ಸರ್. ಇದು ಮಾಡಿರುವಂತದ್ದು ಸಿದ್ದರಾಮಯ್ಯನವರು ಅನ್ನಭಾಗ್ಯ ಮಾಡಿರ್ತಾರಲ್ಲ, ಕೆಲವೊಂದು ಹಳ್ಳಿಗಳಲ್ಲಿ ಇವಾಗಲೂ ಅನ್ನಗಳು ನೋಡಿಲ್ಲ. ಅಂತ ಪುಣ್ಯಾತ್ಮರು ಒಳ್ಳೆ ಕೆಲಸ ಮಾಡಿದ್ದಾರೆ. ಇವತ್ತು ಒಬ್ರು ಹೊಟ್ಟೆ ಹಸ್ಕೊಂಡು ಇರಬಾರ್ದು ನಮ್ಮ ಜನಗಳು ಅಂತ ಈ ತರ ಕಾರ್ಯಕ್ರಮ ಮಾಡಿದ್ದಾರೆ. ತುಂಬಾ ಒಳ್ಳೇದ್ ಮಾಡಿದ್ದಾರೆ. ಮತ್ತೆ ಮಹಿಳೆಯರಿಗೆ ಬಸ್ಸು, ಅವರು ಯಾವ ದೇವಸ್ಥಾನ ನೋಡಿಲ್ವೋ ಇವೆಲ್ಲ ಎಲ್ಲಾ ದೇವಸ್ಥಾನಗಳು ನಮ್ಮ ಕರ್ನಾಟಕ ಸ್ಟೇಟ್ ಅಲ್ಲಿ ಎಷ್ಟು ದೇವಸ್ಥಾನ ಇದ್ದವರು ಮಹಿಳೆಯರು ಅಷ್ಟು ದೇವಸ್ಥಾನಗಳು ನೋಡ್ಕೊಂಡ್ಬಂದು ಇವತ್ತು ಬಹಳ ಖುಷಿಯಿಂದ ಇದ್ ಮಾಡ್ತಾ ಇದ್ದಾರೆ.
ಗೃಹ ಜ್ಯೋತಿ ಅದು 200 ಯೂನಿಟ್, ಅದಕ್ಕೂ ಬಡ ಕುಟುಂಬದವರು ದುಡ್ಡು ಕಟ್ಟಲೇ ಆಗದೆ ಇರೋರು ತುಂಬಾ ಜನ ಇದ್ದಾರೆ. ಅವ್ರಿಗೆ ಬಹಳ ಅನುಕೂಲ ಆಗ್ತಾ ಇದೆ. ಆಯ್ತಾ? ಯುವ ನಿಧಿ ಯುವಕರಿಗೋಸ್ಕರ ಅವ್ರು ಓದಿ ಸುಮ್ಮನೆ ಮನೇಲಿರೋದ್ರಿಂದ ಅವ್ರಿಗೆ ಆದಂತ ಒಂದು ಸಹಾಯ ಮಾಡ್ತಾ ಇದ್ದಾರೆ. ಎಷ್ಟು ಜನ ಇದ್ ಮಾಡ್ತಾ ಇದ್ದಾರೆ ಅಂದ್ರೆ, ಸುಖ ಪಡ್ತಾ ಇದ್ದಾರೆ ಅಂದ್ರೆ ಇವರಿಂದ, ಸಿದ್ದರಾಮಯ್ಯ ಅವರಿಂದ ಬಹಳ ಖುಷಿ ಬರ್ತಾ ಇದೆ. ನಮ್ಮ ಪಕ್ಷಕ್ಕೆ ಒಳ್ಳೆ ಒಲವಿದೆ, ಒಳ್ಳೆ ಹೆಸರನ್ನು ತಂದು ಇವತ್ತು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಕರ್ನಾಟಕ ಕಾಂಗ್ರೆಸ್ ಇರೋದ್ರಿಂದ ಎಲ್ಲಾ ಕಡೆನೂ ನಮ್ಮ ಪಕ್ಷಕ್ಕೋಸ್ಕರ ಒಳ್ಳೆ ಗೌರವ ಕೊಡ್ತಾ ಇದ್ದಾರೆ. ಒಳ್ಳೆ ಇದ್ರಲ್ಲಿ ನಡೀತಾ ಇದೆ ಎಲ್ಲ.
ಸರ್, ಈಗ ನಿಮ್ಮ ಉದಯನಗರ, ನಿಮ್ಮ ಸ್ಥಳೀಯವಾಗಿ ನಿಮ್ಮ ಸ್ನೇಹಿತರು, ನಿಮ್ಮ ಬಳಗ ಮತ್ತೆ ಒಂದು ಯಾವ್ದೊಂದು ಸಂಸ್ಥೆನಲ್ಲಿ ಬಹಳಷ್ಟು ವರ್ಷದಿಂದ ತಾವು ಅಧ್ಯಕ್ಷ ಆಗಿದ್ದೀರಾ, ಅವ್ರದ್ದು ಬೆಂಬಲ ಎಲ್ಲ ಹೇಗಿದೆ ಸರ್ ನಿಮ್ಗೆ?
ಸರ್, ನಾವು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್, ಆಯ್ತಾ? ಬೆಸ್ಕಾಂ ಅಲ್ಲಿ ಗುತ್ತಿಗೆದಾರ ಕೆಲಸ ಮಾಡ್ತಾ ಇದ್ದೀವಿ. ನಮ್ಗೆ ಆಪೋಸಿಷನ್ ಪಾರ್ಟಿ ಇರೋರು ನಮ್ಮ ಸ್ನೇಹಿತರು ತುಂಬಾ ಜನ ಇದ್ದಾರೆ. ಅವರೆಲ್ಲರೂ ನಮ್ಗೆ ಫೋರ್ಸ್ ಮಾಡ್ತಾ ಇದ್ದಾರೆ, ನೀನ್ ನಿಂತ್ಕೋ, ಇಷ್ಟು ವರ್ಷದಿಂದ ಏನ್ ಮಾಡ್ತಾ ಇದ್ದೀರಾ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ಬೇರೆಯವ್ರಿಗೆ ಮಾಡೋ ಬದಲು ನಿಮ್ಗೆ ಮಾಡ್ತೀವಿ, ನೀನ್ ನಿಂತ್ಕೋ, ನಿಮ್ಗೆ ಏನ್ ಬೇಕೋ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
5,000 ಮನೆ ಜ್ಯೋತಿ ಬರುತ್ತೆ.
ತುಂಬಾ ಬೆಂಬಲ ಕೊಡ್ತಾ ಇದ್ದಾರೆ ನಮ್ಮ ಉದಯನಗರ ವಾರ್ಡಿಂದ ನಮ್ಗೆ. ಅದರಿಂದ ಒಂದು
ಜನ ಜನ
SC ಜನ ಜಾಸ್ತಿ ಇದ್ದಾರೆ, SC ಜನಾಂಗ ಸಮುದಾಯ, ಅವ್ರಿಗೂ ಒಳ್ಳೆ ಅಭಿಪ್ರಾಯ ಕೊಡ್ತಾ ಇದ್ದಾರೆ ಜನಗಳು, ನಿಂತ್ಕೊಳ್ಳಿ ನೀವು ಅಂತ.
ಸಮುದಾಯದವರು.
ಸರ್, ಈಗ ಮಹಿಳೆಯರಿಗೆ ಸರ್, ಆಡಳಿತ ಪಕ್ಷ ಏನಿದೆ ಕಾಂಗ್ರೆಸ್ ಪಕ್ಷ, ಈಗ ಕಾರ್ಪೊರೇಟ್ ಎಲೆಕ್ಷನ್ಗೆ ಒಂದು 50% ಮೀಸಲಾತಿ ಸರ್, ಹೆಣ್ಮಕ್ಳಿಗೆ ಜಾಸ್ತಿ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಹೆಣ್ಮಕ್ಳ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ತುಂಬಾ ಒಳ್ಳೇದಲ್ವಾ ಸರ್? ಸರಿ ಸಮ ಇರ್ಬೇಕಲ್ವಾ? ಸ್ವಾತಂತ್ರ್ಯ ಬಂದ್ಮೇಲೆ ಹೆಣ್ಮಕ್ಳಿಗೆ ಇದೇ ಇರ್ಲಿಲ್ಲ. ಇವತ್ತು 50% ಕೊಟ್ಟಿದ್ದಾರೆ ಅಂದ್ರೆ ಖುಷಿ ಬೀಳ್ಬೇಕು, ಹೆಣ್ಮಕ್ಳು ಮುಂದೆ ಬರ್ಬೇಕು ಅಂತ ನಮ್ಮ ಸಿದ್ದರಾಮಯ್ಯವ್ರು ಮಾಡಿರೋಂತ ಒಳ್ಳೆ ಕಾರ್ಯ ಅದು.
ಅದು ನಮ್ಮ ಪಕ್ಷನೇ ಮಾಡಿ.
ನಮ್ಮ ಕಾಂಗ್ರೆಸ್ ಪಕ್ಷನೇ ಮಾಡಿರೋದು ಇದನ್ನ. ಇನ್ ಯಾರ ಕೈಲೂ ಮಾಡಕ್ಕೂ ಆಗಲ್ಲ, ಮಾಡೋದು ಇಲ್ಲ. ಆ ಒಳ್ಳೇದ್ ಮಾಡಿದ್ದಾರೆ ಮಹಿಳೆಯರಿಗೆ. ಮಹಿಳೆಯರು ಮುಂದೆ ಬರ್ಬೇಕು, ಅವರು ಚೆನ್ನಾಗಿರ್ಬೇಕು.
ಸ್ವಲ್ಪ ನಗಣ, ಸೀರಿಯಸ್ ಆಗಿರ್ಬೇಡ.